ಆಕಾಶ್, ಏನಪ್ಪ ಅಣ್ಣ ತಂಗಿ ಇಬ್ಬರು ಬಹಳ ಸಂತೋಷದಲ್ಲಿದ್ದಂತೆ ಕಾಣ್ತದೆ.
ರಾಮಣ್ಣ, ಸೂರ್ಯ, ಏನಿವತ್ತು ಈ ಬಡವರ ಮನೆಗೆ ದೇವ್ರ ತರ ಪ್ರತ್ಯಕ್ಷರಾಗಿದ್ದೀರಾ? ಈ ಬಡವರ ಮನೆಯಲ್ಲಿ ನಿಮ್ಮನ್ನ ನೋಡಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷ ಆಗ್ತಾ ಇದೆ. ಬಡವರ ಮನೆಗೆ ಬಾಗಿ ಬಂದಂತಾಗಿದೆ. ರಾಮಣ್ಣ, ಸೂರ್ಯ, ಬನ್ನಿ ಕುಂತ್ಕೊಳ್ಳಿ.
ಕೂತ್ಕೊಳ್ಳಿ, ನಾನು ಹೋಗಿ ಕಾಫಿ ಮಾಡ್ಕೊಂಡ್ ಬರ್ತೀನಿ.
ಬೇಡಮ್ಮ, ನಾವು ಈಗ ಕಾಫಿ ಕುಡಿಯೋದಕ್ಕೆ ಬಂದಿಲ್ಲ. ಒಂದು ಮುಖ್ಯವಾದ ವಿಚಾರವನ್ನ ಮಾತನಾಡಲು ಬಂದಿದ್ದೀನಿ. ಆ ವಿಚಾರ ಮಾತಾಡಿ ಮುಗಿದ ಮೇಲೆ ಕಾಫಿ ಏನಮ್ಮ, ಊಟನೇ ಮಾಡ್ಕೊಂಡು ಹೋಗ್ತೀನಿ.
ರಾಮಣ್ಣ, ಏನು ಮುಖ್ಯವಾದ ವಿಚಾರನ? ಅದೇನಂತೇಳಿ ಈ ಬಡವನ ಕೈಯಲ್ಲಾಗೋದಾದ್ರೆ ಖಂಡಿತ ಮಾಡ್ತೀನಿ.
ಆಕಾಶ್, ನಿನ್ನ ತಂಗಿ ಏನು ನನ್ನ ಬಾಮೈದ ಸೂರ್ಯನಿಗೆ ಮದುವೆ ಮಾಡ್ಕೊಳ್ಳುವ ವಿಚಾರ, ಅದಕ್ಕೋಸ್ಕರ ನಿನ್ನ ಮತ್ತು ನಿನ್ನ ತಂಗಿನ ಒಪ್ಪಿಗೆ ಕೇಳಲು ಬಂದಿದ್ದೀನಿ ಆಕಾಶ್.
ರಾಮಣ್ಣ, ಏನ್ ಹೇಳ್ತಾ ಇದ್ದೀರಾ ನೀವು?
ನಿಜನೇ ಹೇಳ್ತಾ ಇದ್ದೀನಿ, ನಿನ್ನ ತಂಗಿಯನ್ನು ನಮ್ಮ ಮನೆಯ ಮಗಳ ತರ ನೋಡ್ಕೊಳ್ತೀವಿ ಆಕಾಶ್.
ರಾಮಣ್ಣ, ನೀವ್ ಹೇಳ್ತೀರಾ ಮಾತು ಸತ್ಯನ?
ಸತ್ಯ.
ನಿಮ್ಮ ಮುತ್ತಿನಂತ ನುಡಿಗಳನ್ನು ಕೇಳಿ ನನಗೆ ಕೊಪ್ಪರಿಗೆ ನಿಧಿ ಸಿಕ್ಕಿದಷ್ಟು ಸಂತೋಷ ಆಗ್ತಾ ಇದೆ ರಾಮಣ್ಣ. ಈ ನನ್ನ ತಂಗಿ ಮಾನವಂತರ ಮನೆಯ ಸೊಸೆ ಆಗ್ತಾಳೆ ಅಂದ್ರೆ ನನ್ನ ಸಂತೋಷಕ್ಕೆ ಮಿತಿಯೇ ಇಲ್ಲ ರಾಮಣ್ಣ. ಈ ಬಡವರ ಮನೆಗೆ ಅವತರಿಸಿ ಬಂದ ದೇವರು ನೀವು.
ಲಕ್ಷ್ಮಿ, ಇದಕ್ಕೆ ನಿನ್ನ ಒಪ್ಪಿಗೆನೇ ಮುಖ್ಯ. ಏಕೆಂದರೆ ನನ್ನ ಬಾಳ ಸಂಗಾತಿಯಾಗಿ ನಡೆಯಬೇಕಾದವಳು ನೀನು. ನಿನಗೆ ಈ ಮದುವೆಗೆ ಒಪ್ಪಿಗೆ ಇದೆಯಾ ತಿಳಿಸು.
ಅದು ಅದು
ನನ್ನ ತಂಗಿನೇನ್ ಕೇಳ್ತಾ ಇದ್ದೀರಾ? ನನ್ನ ತಂಗಿ ಈ ಅಣ್ಣನ ಮಾತನ್ನ ಯಾವತ್ತು ತಪ್ಪಿ ನಡೆಯಲ್ಲ. ಈ ಅಣ್ಣನಿಗೆ ಆಜ್ಞಾಧಾರಕಳು.
ಅಯ್ಯೋ ದೇವ್ರೆ, ನಾನೇನು ಮಾಡಲಿ ಈಗ? ಭಗವಂತ, ನನ್ನನ್ನು ಎಂಥ ಇಕ್ಕಟ್ಟಿನ ಪರಿಸ್ಥಿತಿಗೆ ನೀನು ಸಿಲುಕಿಸ್ಬಿಟ್ಟೆ ತಂದೆ. ನಾನು ಆನಂದನ ಪ್ರೀತಿ ಮಾಡ್ತಾ ಇರೋ ವಿಚಾರನ ಹೇಗೆ ಹೇಳಿ ಇವ್ರ ಹತ್ರ ಹೇಳೋಕ್ಕಾಗಲ್ವೇ? ಅಯ್ಯೋ ದೇವ್ರೆ, ನೀನೇ ಕಾಪಾಡಬೇಕು ತಂದೆ ನನ್ನನ್ನು, ನೀವೇ ಕೈ ಹಿಡಿದು ಕಾಪಾಡಬೇಕು.
ಲಕ್ಷ್ಮಿ, ಏಕೆ ಸುಮ್ಮನಾಗ್ಬಿಟ್ರೆ? ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ಮನಸ್ಸು ಬಿಚ್ಚಿ ಮಾತನಾಡಿ. ಏಕೆಂದರೆ ಇದು ಜೀವನ. ಜೀವನ ಎಂಬ ಬಂಡಿಯಲ್ಲಿ ಸಮಾನವಾಗಿ ಸಾಗಬೇಕಾದವರು ನಾವು, ಸರಿನಾ?
ಲಕ್ಷ್ಮಿ ಮೌನವಾಗಿ ನಿಂತಿರೋದು ನೋಡಿದ್ರೆ ಗೊತ್ತಾಗಲ್ವೇನೋ ಆಕಾಶ್, ಅವಳಿಗೆ ಈ ಮದುವೆಗೆ ಒಪ್ಪಿಗೆ ಇದೆ ಅಂತಾಯ್ತು. ಆಕಾಶ್, ಒಳ್ಳೆ ಶುಭ ಮುಹೂರ್ತವನ್ನು ನೋಡಿ ಮಂಗಲ್ಯ ಧಾರಣೆ ಮಾಡಿಸ್ಬಿಡೋಣ. ನಾನು ಇವತ್ತೇ ಪುರೋಹಿತರನ್ನ ಕರೆಸಿ ಮಾತನಾಡ್ತೀನಿ ಆಕಾಶ್.
ರಾಮಣ್ಣ, ನೀವ್ ಹೇಳೋದೇನೋ ಸರಿ, ಆದರೆ ಈ ಬಡವ ನಿಮ್ಮ ಅಂತಸ್ತಿಗೆ ತಕ್ಕಂತೆ ಮದುವೆ ಮಾಡಿಕೊಡಲು ನನ್ನಿಂದ ಸಾಧ್ಯವಿಲ್ಲ. ನನ್ನ ಕೈಲಾದ ಮಟ್ಟಿಗೆ ಮಾಡ್ಕೊಡ್ತೀನಿ.
ಆಕಾಶ್, ಮದುವೆ ಬಗ್ಗೆ ಏನು ನೀ ಚಿಂತೆ ಮಾಡಬೇಡ. ಹುಡುಗಿ ಮೈ ಮೇಲೆ ಬಂಗಾರವನ್ನ ಹಾಕಿ ಎಲ್ಲ ಖರ್ಚುಗಳನ್ನು ನಾವೇ ಹಾಕಿ ಮದುವೆ ಮಾಡ್ಕೊಳ್ತೀವಿ ಆಕಾಶ್, ಸಂತೋಷನ?
ಸರಿ ರಾಮಣ್ಣ.
ನೋಡಿ ಆಕಾಶ್, ಆ ದೇವರು ನಮಗೆ ಬೇಕಾದಷ್ಟು ಐಶ್ವರ್ಯವನ್ನು ಕೊಟ್ಟಿದ್ದಾನೆ. ಮದುವೆ ಬಗ್ಗೆ ಏನು ಯೋಚನೆ ಮಾಡಬೇಡಿ. ನಮ್ಮ ಮನೆಯ ಲಕ್ಷ್ಮಿಯನ್ನು ಲಕ್ಷ್ಮಿ ರೂಪದಲ್ಲಿ ನೋಡಿಕೊಳ್ಳಬೇಕಾದದ್ದು ನಮ್ಮ ಕರ್ತವ್ಯ. ಎಲ್ಲ ಖರ್ಚು ವೆಚ್ಚವನ್ನು ನಾವೇ ನೋಡ್ಕೊಳ್ತೀವಿ. ಹಾ, ಅಂದಾಗೆ ನಾನು ಲಕ್ಷ್ಮಿ ಹತ್ರ ಸ್ವಲ್ಪ ಪರ್ಸನಲ್ ಆಗಿ ಮಾತನಾಡಬೇಕಿತ್ತಲ್ಲ.
ಆಕಾಶ್, ನಾನು ಬಂದು ಕೆಲಸ ಸುಲಭವಾಗಿ ಆಯ್ತು. ಏನೋ ಹುಡುಗ ಹುಡುಗಿ ಏನೋ ಮಾತಾಡ್ಕೊಳ್ತಾರಂತೆ, ಏನಾರ ವಿಚಾರ ಇದ್ರೆ ಮಾತಾಡ್ಕೊಳ್ಳಿ ಬಿಡು, ನಾವೊಂದ್ ಸ್ವಲ್ಪ ಹೊರಗಡೆ ಇರೋಣ.
ಸರಿ, ನೀವ್ ಹೇಳ್ದಂಗೆ ಆಗ್ಲಿ, ನಡೀರಿ ಹೋಗೋಣ.
ಅಣ್ಣ ಅಣ್ಣ, ನಾನು ಒಬ್ಬಳನ್ನೇ ಬಿಟ್ಟು ಹೋಗ್ಬೇಡ, ನಾನು ಭಯ ಆಗುತ್ತೆ ಅಣ್ಣ.
ಲಕ್ಷ್ಮಿ, ಏನೂ ಇಲ್ಲ, ಧೈರ್ಯವಾಗಿರಮ್ಮ.
ಬೇಡ ಅಣ್ಣ, ಅಣ್ಣ ನನ್ನ ಅರ್ಥ ಮಾಡ್ಕೋಣ. ಅಯ್ಯೋ ಅಣ್ಣ, ಅಣ್ಣ ಬೇಡ ಅಣ್ಣ, ಅಣ್ಣ.
ಲಕ್ಷ್ಮಿ, ಹೇಗ್ ಭಯ ಪಡ್ತಾ ಇದೀಯಾ? ಈಗ ನಾವು ಬಾವ ಗಂಡ ಹೆಂಡತಿಯರು. ನಿನ್ನ ಮನಸ್ಸಿನ ಸ್ಪಂದನೆಗಳಿಗೆ ಸ್ಪಂದಿಸಬೇಕಾದದ್ದು ನನ್ನ ಕರ್ತವ್ಯ. ಈಗ ನಾವು ಬಾವಿ ಗಂಡ ಹೆಂಡತಿಯರು. ನನ್ನ ಮದುವೆ ನಿಶ್ಚಯವಾಗಿದೆ. ನಿನ್ನ ಬಯಕೆಗಳು ಏನೇ ಇದ್ದರೂ ತಿಳಿಸು, ಅದನ್ನು ಸಂತೋಷದಿಂದ ಈಡೇರಿಸುತ್ತೇನೆ.
ನೋಡಿ, ನನ್ನ ಬಯಕೆಗಳು ಏನೇ ಇದ್ರೂ ಅದನ್ನು ನಾವು ಮದುವೆ ಆದ್ಮೇಲೆ ಈಡೇರಿಸ್ಕೋಬೇಕು, ಈಗಲೇ ಅಲ್ಲ. ನಾವಿನ್ನೂ ಸತಿಪತಿಗಳು ಆಗಿಲ್ಲ. ಸತಿಪತಿಗಳಾದ್ಮೇಲೆ ನೀವು ಏನೇ ಮಾತಾಡೋದಿದ್ರು ಏನೇ ಇದ್ರೂ ಆಮೇಲೆ ಇಟ್ಕೊಳ್ಳೋಣ. ನನಗೆ ನೀವು ಈ ರೀತಿ ಎಲ್ಲ ಮಾತಾಡಿದ್ರೆ ಒಂಥರ ಮುಜುಗರ ಆಗುತ್ತೆ. ಈ ರೀತಿ ಮಾತಾಡಬೇಡಿ.
ಲಕ್ಷ್ಮಿ, ನಿನ್ನ ಮನಸ್ಸಿನ ಪರಿಸ್ಥಿತಿ ನನಗೆ ಅರ್ಥವಾಗುತ್ತಿದೆ. ಈ ನಿನ್ನಂತಹ ರೂಪವತಿಯನ್ನು ನನ್ನ ಬಾಳ ಸಂಗಾತಿಯಾಗಿ ಪಡೆಯುತ್ತಿರುವ ನಾನೇ ಭಾಗ್ಯವಂತ. ನೀನು ಎಂದೆಂದಿಗೂ ನನ್ನ ಬಾಳಿನ ಒಡತಿಯಾಗಿರಬೇಕು.